ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ಬಂದು ಬುಧವಾರದ ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆಯಿಂದ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲ ಮಾಮೂಲಿ ಬಾಗಿಲೆಲ್ಲ ಸೀಟಿ ರಂಗೋಲಿ ಹಾಕಿ ಮುಂದ್ಗಡೆ ಎಲ್ಲನೂ ಕ್ಲೀನ್ ಮಾಡಿ ಆಯಿತು. ಇವಾಗ ತಿಂಡಿಗೆ ಪಲಾವ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪಲಾವ್ ಬಂದು ತರಕಾರಿ ಪಲಾವ್ನ ಮಾಡೋಣ ಅಂತ. ಬೀಟ್ರೋಟು ಮತ್ತು ಕ್ಯಾರೆಟು ಇತ್ತು, ಕ್ಯಾರೆಟು ಮತ್ತು ಬೀಟ್ರೋಟ್ದು ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇವಾಗಂತೂ ತರಕಾರಿ ರೇಟೆಲ್ಲ ಮತ್ತೆ ಜಾಸ್ತಿ ಆಗಿಬಿಟ್ಟಿದೆ. ಟೊಮೊಟೊ ಅಷ್ಟೇ, ಟೊಮೊಟೊ ಅಲ್ಲೇ ನಮ್ಮ ಕಡೆ ಎಲ್ಲ ಆಗಲೇ 90 ಆಗಿದೆ. ಈರುಳ್ಳಿನೂ ಅಷ್ಟೇ, 100 ರೂಪಾಯಿಗೆ 4 ಕೆಜಿ ಇದ್ದಿದ್ದೆಲ್ಲ ಇವಾಗ 100 ರೂಪಾಯಿಗೆ 2 ಕೆಜಿ, 2.5 ಕೆಜಿ ಆ ಥರ ಆಗಿದೆ. ಮತ್ತು ಎಲ್ಲ ತರಕಾರಿನೂ ಅಷ್ಟೇ 100 ಕ್ರಾಸ್ ಆಗಿದೆ ಅಂತಲೇ ಹೇಳ್ಬೋದು. ಪಲಾವ್ ಮಾಡೋದಕ್ಕೆ ಇದು ನಾನು ಮೊದಲೇ ತಂದಿದ್ದೆ, ಕ್ಯಾರೆಟು ಮತ್ತು ಬೀಟ್ರೋಟು ಮನೆಯಲ್ಲೇ ಇತ್ತು, ಅದಕ್ಕೋಸ್ಕರ ಅದನ್ನೇ ಹಾಕಿ ಮಾಡೋಣ ಅಂತ ಪಲಾವ್ನ ಮಾಡ್ತಾಯಿದ್ದೀನಿ. ಟೊಮೊಟೊನೂ ಅಷ್ಟೇ ಖಾಲಿಯಾಗಿತ್ತು, ಟೊಮೊಟೊ ತರೋದಕ್ಕೆ ಹೋಗ್ಲಿಲ್ಲ ನಾನು. ಟೊಮೊಟೊ ಆಗಲೇ 90 100 ಆಗಿದೆ, ಅದನ್ನು ಅಷ್ಟೇ ತರಬೇಕು. ತರಕಾರಿ ಎಲ್ಲ ಸ್ವಲ್ಪ ಇತ್ತು, ಅದಕ್ಕೆ ಇರೋದ್ರಲ್ಲೇ ಸ್ವಲ್ಪ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ತರಕಾರಿ ತರೋಕ್ಕೆ ಅಂತ ಹೋದರೆ ಇವಾಗ ತರಕಾರಿದು ಜಾಸ್ತಿ ಬಿಲ್ ಆಗಿಬಿಡುತ್ತೆ. ಸ್ವಲ್ಪ ಇರೋ ತರಕಾರಿ ಎಲ್ಲನೂ ಖಾಲಿ ಮಾಡಿ ಆಮೇಲೆ ನಿಧಾನಕ್ಕೆ ತೊಂದರೆ ಆಗುತ್ತೆ ಅಂತ ಇರೋದ್ರಲ್ಲೇ ಮಾಡ್ತಾಯಿದ್ದೆ. ಇವಾಗ ಪಲಾವಿಗೆ ಅಂತ ಒಗ್ಗರಣೆನ ಹಾಕಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಎಣ್ಣೆ ಮತ್ತು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇವಾಗೆಲ್ಲ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೀಟಾಗಿ ಫ್ರೈ ಆಗಿದೆ. ಇದಕ್ಕೇ ನಾನಿವಾಗ ಗ್ರೀನ್ ಚಟ್ನಿ ಮಾಡಿದ್ದೆ, ಅದು ಇತ್ತು ಸ್ವಲ್ಪ, ಅದನ್ನು ಸ್ವಲ್ಪ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಗ್ರೀನ್ ಚಟ್ನಿ. ಇದು ಬಂದು ನಾನು ಪುದೀನ ಸೊಪ್ಪಿಂದ ಮಾಡಿದ್ದೆ. ಪುದೀನ ಫ್ಲೇವರ್ ಬರಲಿ ಅಂತ ಚಟ್ನಿನೂ ಸ್ವಲ್ಪ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂಥರ ಇದು ಪಲಾವು, ಪುದೀನ ಪಲಾವ್ ಥರನೂ ಬರುತ್ತೆ ಟೇಸ್ಟು. ತುಂಬಾ ಚೆನ್ನಾಗಿತ್ತು ಪಲಾವ್ ಮಾತ್ರ ಟೇಸ್ಟು. ಅದಕ್ಕೆ ಅದನ್ನು ಕೂಡ ಸ್ವಲ್ಪ ಹಾಕಿದ್ದೆ. ಮತ್ತು ಅದಕ್ಕೆ ಬಂದು ಸೋಯಾ ಚಂಕ್ ಇತ್ತು ಸ್ವಲ್ಪ, ಅದನ್ನು ಕೂಡ ಹಾಕಿದ್ದೆ. ಇವಾಗ ನೋಡಿ ತರಕಾರಿ ರೇಟೆಲ್ಲ ಜಾಸ್ತಿ ಇರೋದ್ರಿಂದ ಮನೇಲಿ ಏನೇನಿರುತ್ತೆ ಅದನ್ನೇ ಹಾಕಿ ನಾನು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಇಲ್ಲಿ ನಾನು ಜಾಸ್ತಿ ಯಾವುದೇ ರೀತಿ ತರಕಾರಿನ ಹಾಕಿಲ್ಲ, ಮತ್ತು ಟೊಮೊಟೊನೂ ಕೂಡ ಹಾಕಿಲ್ಲ. ಟೊಮೊಟೊ ಹಾಕ್ತಲೇ ಇರೋ ಅಂಥ ತಿಂಡಿನ ಇವಾಗ ಮಾಡಬೇಕು, ಆ ಥರ ಆಗಿದೆ, ಅಷ್ಟು ರೈಟ್ ಆಗಿದೆ. ಹೆಣ್ಮಕ್ಳೇ ಹಂಗೇನೆ ತರಕಾರಿ ರೈಟು ಜಾಸ್ತಿ ಆದರೆ ಕಡಿಮೆ ತರಕಾರಿ ಹಾಕಿ ಮಾಡೋ ಅಂಥ ಅಡುಗೆನ ನೋಡಿ ಮಾಡ್ತಾರೆ. ಅದೇ ರೀತಿ ಟೊಮೊಟೊನೂ ಅಷ್ಟೇ, ಟೊಮೊಟೊ ರೈಟು ಜಾಸ್ತಿ ಆದಾಗ ಟೊಮೊಟೊ ಇಲ್ದಲೇ ಅಡುಗೆ ಮಾಡೋ ಅಂಥದ್ದನ್ನ ಮಾಡಬೇಕು. ಈರುಳ್ಳಿ ರೈಟು ಜಾಸ್ತಿ ಆದಾಗ ಈರುಳ್ಳಿನ ಕಡಿಮೆ ಬಳಸಿ ಮಾಡಬೇಕು. ಈ ಥರ ಪರಿಸ್ಥಿತಿ ಹೆಣ್ಮಕ್ಳಿಗೆ ಇದೊಂಥರ ಅಡುಗೆದು ಒಂಥರ ಟಾಸ್ಕ್ ಇದ್ದಂಗೆ. ಇವಾಗ ಸ್ವಲ್ಪ ಮನೆಯಲ್ಲೇ ಒಂದು ಸ್ವಲ್ಪ ಪನ್ನೀರಿತ್ತು, ಆ ಪನ್ನೀರನ್ನ ಇವಾಗ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಪನ್ನೀರ್ ಗ್ರೇವಿ ಮಾಡೋಣ ಅಂತ ಇಟ್ಟಿದ್ದೆ, ಆದರೆ ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಅದಕ್ಕೆ ಪಲಾವ್ ಒಳಗಡೆನೇ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅದಕ್ಕೋಸ್ಕರನ ಅದು ಸ್ವಲ್ಪ ಇತ್ತಲ್ಲ ಅದನ್ನು ಕೂಡ ಸೇರಿಸಿ ಪಲಾವ್ಗೆ ಹಾಕಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಕಡಿಮೆ ತರಕಾರಿ ಹಾಕಿ ಮನೆಯಲ್ಲಿ ಬೇರೆ ಯಾವುದಾದ್ರೂ ಇದ್ದರೆ ಇಂಗ್ರೀಡಿಯೆಂಟ್ಸು ಹಾಕಿ ಮಾಡಿದರೆ ಅದು ಕೂಡ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇವತ್ತು ನಾನು ಅದೇ ರೀತಿ ಪಲಾವ್ನ ಮಾಡ್ತಾಯಿದ್ದೀನಿ. ದುಡ್ಡು ಕೊಟ್ಟು ಏನು ಕೂಡ ತರೋದಕ್ಕೆ ಹೋಗಿಲ್ಲ. ಸ್ವಲ್ಪ ಸ್ವಲ್ಪ ಇರೋದೆಲ್ಲನೂ ಖಾಲಿ ಮಾಡಿ ಆಮೇಲೆ ತಂದ್ರಾಯಿತು ಅಂತ ಸುಮ್ಮನಾದೆ. ಈ ಥರ ತರಕಾರಿ ರೈಟು, ದಿನಸಿ ರೈಟು ಎಲ್ಲ ಹೀಗೇ ಜಾಸ್ತಿ ಆಗ್ತಾಯಿದ್ರೆ ಮಂತ್ಲಿ ಕಮಿಟ್ಮೆಂಟು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಆದರೆ ನಾವು ಕಮಿಟ್ಮೆಂಟಿಗೆ ಸರಿ ಹೋಗಂಗೆ ದುಡ್ಡನ್ನು ಇಸ್ಕೊಳೋದಕ್ಕಾಗಲ್ಲ, ಒಂಥರ ಸೇವಿಂಗ್ಸ್ ಮಾಡೋದಕ್ಕೂ ಆಗಲ್ಲ. ಸುಮಾರು ಆಲ್ಮೋಸ್ಟ್ ಎಲ್ಲ ಗೃಹಿಣಿಯರು ಅಷ್ಟೇ, ಗ್ರಾಸರಿಗೆ ತರಕಾರಿಗೆ ಅಂತ ಏನು ಹಸ್ಬೆಂಡು ಮನೇಲಿ ದುಡ್ಡು ಕೊಡ್ತಾರೆ ಮಂತ್ಲಿಗೆ ಅಂತ, ಅದರಲ್ಲಿ ಸೇವಿಂಗ್ಸ್ನ ಮಾಡ್ತಾರೆ. ತರಕಾರಿನ ತಂದು ಮತ್ತು ದಿನಸಿ ಐಟಮು ಮತ್ತು ಎಕ್ಸ್ಟ್ರಾ ಖರ್ಚು ಎಲ್ಲನೂ ನೋಡಿ ತೂಗಿಸಿ, ಅದರಲ್ಲೂ ಕೂಡ ಕೆಲವೊಂದು ಲೇಡೀಸು ಸೇವಿಂಗ್ಸ್ನ ಮನಿ ಸೇವಿಂಗ್ಸ್ ಅಂತ ಮಾಡ್ತಾಯಿರ್ತಾರೆ. ಕಷ್ಟ ಮನಿ ಸೇವಿಂಗ್ಸು ಈ ಥರ ಎಲ್ಲ ಮಾಡೋದಕ್ಕೆ. ಇಂಥ ಟೈಮಲ್ಲಿ ಸೇವಿಂಗ್ಸ್ ಮಾಡೋದಕ್ಕೂ ಆಗಲ್ಲ, ಏಕೆಂದರೆ ಖರ್ಚುಗಳು ಜಾಸ್ತಿನೇ ಬರ್ತಾ ಇರುತ್ತೆ. ಇವಾಗ ನೋಡ್ಬೋದು ತರಕಾರಿಯಿಂದ ಹಿಡಿದು ಪ್ರತಿಯೊಂದು ರೇಟು ಕೂಡ ತುಂಬಾ ಜಾಸ್ತಿ ಆಗಿದೆ. ಇವಾಗ ತರಕಾರಿ ತರ್ತೀನಿ ಅಂದರೆ ತಿಂಗಳಿಗೆ 5,000 ತರಕಾರಿಗೆ ಬೇಕು. ಏಕೆಂದರೆ ಈರುಳ್ಳಿ ಎಲ್ಲ ಬಂದು 100 ರೂಪಾಯಿಗೆ 2 kg ಆಗಿದೆ. ಮತ್ತು ಬೆಳ್ಳುಳ್ಳಿನೂ ಅಷ್ಟೇ ರೈಟ್ ಆಗಿದೆ. ಪ್ರತಿಯೊಂದು ತರಕಾರಿನೂ ಕೂಡ ರೈಟ್ ಆಗಿದೆ, ಯಾವ ತರಕಾರಿನೂ ಕೂಡ ಕಡಿಮೆ ಸಿಗಲ್ಲ. ಹಾಗೆ ಅದೇ ರೀತಿಯ ಮತ್ತು ಸೊಪ್ಪುಗಳು ಅಷ್ಟೇ. ಕೊತ್ತಂಬರಿ ಸೊಪ್ಪಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನಾಟಿ ಬಂದು ನಮ್ಮ ಕಡೆ ಎಲ್ಲ 100 ರೂಪಾಯಿ ಆಗಿಬಿಟ್ಟಿದೆ, ಅಷ್ಟು ರೈಟ್ ಆಗಿದೆ. ಕೊತ್ತಂಬರಿ ಸೊಪ್ಪನ್ನು ಕೂಡ ತರೋದಕ್ಕಾಗಲ್ಲ. ಆಮೇಲೆ ಅದಾದಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಎಲ್ಲ ಇತ್ತು, ಅದನ್ನು ಕೂಡ ವಾಶಿಗೆ ಹಾಕಿದ್ದೆ. ಇವಾಗೆಲ್ಲ ವಾತಾವರಣ ನೋಡ್ಬೋದು, ಇವಾಗೆಲ್ಲ ಫುಲ್ ಮಳೆ, ಯಾವಾಗಲೂ ಮಳೆ. ಬೆಳಗ್ಗೆ ಬಂದಿಲ್ಲ ಅಂದರೆ ಸಂಜೆ ಬರುತ್ತೆ, ಸಂಜೆ ಬಂದಿಲ್ಲ ಅಂದರೆ ನೈಟ್ ಅಂತೂ ಬಂದೇ ಬರುತ್ತೆ. ಕಂಪಲ್ಸರಿ ಮಳೆ ಹಿಡಿದು ಬಿಟ್ಟಿದೆ ಬೆಂಗಳೂರಲ್ಲೆಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬಿಸಿಲಿತ್ತು ಅಂತ ಬಟ್ಟೆ ಎಲ್ಲನೂ ವಾಶ್ ಮಾಡಿದ್ದೆ, ಒಣಗಿಸ್ಕೊಳ್ಳೋಣ ಅಂತ ಬೇಗನೆ ವಾಶಿಗೆ ಹಾಕಿದ್ದೆ. ಇವಾಗ ಟೈಮು 10 ಗಂಟೆ ಆಗಿದೆ. ಇವಾಗ ಒಂದು ಸ್ವಲ್ಪ ನಮ್ಮ ಮನೆಗೆ 10 ಗಂಟೆ ಆದಮೇಲೆ ಬಿಸಿಲು ಬರುತ್ತೆ ಸ್ವಲ್ಪ, ಅದಕ್ಕೋಸ್ಕರ ಇವಾಗ ಎಲ್ಲನೂ ಒಣಗಾಕ್ತಾಯಿದ್ದೀನಿ. ಮೇಲ್ಗಡೆ ಜಾಗ ಇದೆ, ಆದರೆ 5th ಫ್ಲೋರ್ವರೆಗೂ ಹೋಗಬೇಕು, ಹೋಗೋದಕ್ಕಾಗಲ್ಲ. ಬಟ್ಟೆ ಎಲ್ಲನೂ ಇಟ್ಕೊಂಡು ನನ್ನ ಮಗನ್ನೂ ಕರ್ಕೊಂಡು ಅಷ್ಟು ಮೇಲ್ಗಡೆ ಹತ್ತೋದಕ್ಕಾಗಲ್ಲ. ಲಿಫ್ಟ್ ಇದೆ, ಇನ್ನೂ ಲಿಫ್ಟು ಅದಕ್ಕೆ ಕನೆಕ್ಷನ್ನೇ ಕೊಟ್ಟಿಲ್ಲ ಅವರು. ಅವ್ರು ಕೊಟ್ಟಾಗ ನೋಡ್ಬೇಕು, ಆವಾಗ ಮೇಲ್ಗಡೆ ಹೋಗ್ಬೋದು. ಇವಾಗಂತೂ ಇಲ್ಲೇ ಮುಂದ್ಗಡೆ ಎಷ್ಟು ಜಾಗ ಇರುತ್ತೆ ಅಷ್ಟರಲ್ಲೇ ನಾನು ಬಟ್ಟೆ ಎಲ್ಲನೂ ಒಣಗಿಸ್ತೀನಿ. ಹಾಗೆ ನನ್ನ ಮಗನ ಚಿಕ್ಕ ಚಿಕ್ಕದಿರೋದ್ರಿಂದ ಒಳಗಡೆನೇ ಒಣಗಾಕ್ತೀನಿ. ಆಮೇಲೆ ಸ್ವಲ್ಪ ಒಣಗಿ ಆದಮೇಲೆ ನಾನು ಹೊರಗಡೆ ತಗೊಂಡೋಗಿ ಒಣಗಿಸ್ತೀನಿ.
ಹೆಣ್ಮಕ್ಳಿಗೆ ಪ್ರತಿದಿನ ಕೆಲಸ ಇದ್ದೇ ಇರುತ್ತೆ. ಡೈಲಿ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ತಿಂಡಿ ಮಾಡೋದು, ಬಟ್ಟೆನ ವಾಶ್ ಮಾಡೋದು, ಮಕ್ಕಳನ್ನ ನೋಡ್ಕೊಳೋದು, ಅವರನ್ನ ಸ್ಕೂಲಿಗೆ ಕಳ್ಸೋದು, ಕರ್ಕೊಂಬರೋದು, ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದು, ಓದಿಸೋದು, ಇದೇನೇ ಕೆಲಸ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಮಲ್ಲೂ ಕೂಡ. ಪ್ರತಿ ಗೃಹಿಣಿಯರಿಗೂ ಇದೇನೇ ಕೆಲಸ. ಆದರೂ ಕೂಡ ಕೆಲವರು ಮನೇಲಿ ಇರ್ತಾರಲ್ಲ, ಅವರನ್ನ ಕಂಡ್ರೆ ಒಂಥರ ಕೇವಲವಾಗಿ ಕಾಣ್ತಾರೆ. ಹೆಣ್ಮಕ್ಳು ಎಷ್ಟೇ ಓದಿದರೂ ಮನೆ ಕೆಲಸ ಮಾಡಲೇಬೇಕು, ಅದಂತೂ ತಪ್ಪಲ್ಲ. ಹಂಗಂತ ಮಾಡ್ದೇನೂ ಇರೋದಕ್ಕೂ ಆಗಲ್ಲ. ಯಾರೂ ಬಂದು ಎಲ್ಪು ಮಾಡಲ್ಲ, ಮಾತಾಡೋರೆಲ್ಲ ಯಾರೂ ಕೂಡ ಎಲ್ಪ್ ಮಾಡಲ್ಲ. ಹೊರಗಡೆ ಹೋಗಿ ಕೆಲಸ ಮಾಡೋ ಅಂಥವ್ರು ಇರ್ತಾರೆ, ಆದರೆ ಮನೇಲೇ ಮಾಡೋ ಅಂಥವ್ರು ಇರ್ತಾರೆ. ಆದರೆ ಪ್ರತಿಯೊಬ್ಬರು ಲೇಡೀಸು ಕೂಡ ಅಷ್ಟೇ ಮನೇಲಿ ಕೆಲಸ ಮಾಡಲೇಬೇಕು. ಇದೆಲ್ಲ ನಂದು ಗಿಡಗಳೆಲ್ಲ ತುಂಬ ಈಗ ಮಳೆ ಇರೋದ್ರಿಂದ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡ್ತಾ ಇರ್ಬೋದು, ಮನಿ ಪ್ಲ್ಯಾಂಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ವೀಳ್ಯದೆಲೆನೂ ಅಷ್ಟೇ ಇವಾಗ ಚಿಗುರ್ತಾ ಇದೆ. ಇದು ಗಿಡ ತುಂಬ ಚೆನ್ನಾಗಿದೆ. ಇದು ಹೂ ಬಿಟ್ಟಾಗ ತೋರಿಸ್ತೀನಿ ಯಾವ ಹೂ ಬಿಡುತ್ತೆ ಅದು ಅಂತ. ಅದು ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ತುಳಸಿನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಡಿತಾ ಇದೆ. ನನ್ನ ಮಗಂದೆಲ್ಲ ಚಿಕ್ಕ ಚಿಕ್ಕ ಬಟ್ಟೆ ಆಗಿರೋದ್ರಿಂದ ಇಲ್ಲೇ ಮುಂದೆನೇ ಒಣಗಾಕ್ತೀನಿ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಬಿಸಿಲು ಬೀಳುತ್ತೆ, ಮೇಲ್ಗಡೆ ಹೋಗೋ ಅಂಥ ಅವಶ್ಯಕತೆಯೂ ಏನಿಲ್ಲ. ಅದಕ್ಕೋಸ್ಕರ ನಾನು ಸುಮ್ಮನೆ ಅಷ್ಟು ಮೇಲಕ್ಕೂ ಅಂತೂ ಹೋಗೋದು ಇಲ್ಲ. ಇಲ್ಲ ನೀಟಾಗಿ ಇದೆಲ್ಲನೂ ಕಂಬಿ ಇರುತ್ತಲ್ಲ, ಇದೆಲ್ಲ ನೀಟಾಗಿ ಒಂದು ಬಟ್ಟೆನಲ್ಲಿ ಸೀಟ್ಕೊಂಡು ಧೂಳೆಲ್ಲ ಇರುತ್ತಲ್ಲ, ಆ ಧೂಳೆಲ್ಲನೂ ಸೀಟಿ ಅಲ್ಲೇ ಒಣಗಾಕ್ತೀನಿ. ತುಂಬಾ ಚೆನ್ನಾಗಿ ಬಿಸಿಲು ಬೀಳುತ್ತೆ, ತುಂಬ ಚೆನ್ನಾಗಿ ಒಣಗುತ್ತೆ. ಮಳೆ ಬಂದಾಗ ಒಳಗಡೆ ಒಂದು ಹಗ್ಗನ ಕಟ್ಟಿದ್ದೀನಿ, ಅಲ್ಲಿ ಒಳಗಡೆ ಒಣಗಾಕ್ತೀನಿ. ಇವಾಗ ಪಲಾವ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಉದುದ್ರಾಗೂ ಕೂಡ ಬಂದಿದೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಕ್ಯಾರೆಟು ಬೀಟ್ರೋಟು ಹಾಕಿದ್ವಲ್ಲ, ಹಂಗಾಗಿ ಟೊಮೊಟೊ ಇಲ್ಲ ಅಂದರೂ ಕೂಡ ಚೆನ್ನಾಗಿ ಬಂದಿತ್ತು. ಟೊಮೊಟೊ ಹಾಕಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರೋದು, ಆದರೆ ಟೊಮೊಟೊ ಇಲ್ಲ ಅಂದರೂ ಕೂಡ ಕ್ಯಾರೆಟು ಬೀಟ್ರೋಟ್ ಇರೋದ್ರಿಂದ ತುಂಬಾ ಚೆನ್ನಾಗಿದ್ದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ. ಉಪ್ಪು ಖಾರ ಕರೆಕ್ಟಾಗಿ ಹಾಕಿದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ಪಲಾವು ತುಂಬಾ ಟೇಸ್ಟ್ ಆಯಿತು. ಇವಾಗ ತಿಂಡಿ ಎಲ್ಲನೂ ಮುಗಿಸಿ ಮತ್ತೆ ಇನ್ನೊಂದು ಸಲ ಪಾತ್ರೆಗಳೆಲ್ಲ ಇತ್ತಲ್ಲ ತಿಂಡಿದು, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿದ್ದೀನಿ. ಮತ್ತು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಆವಾಗಿನ ಕೆಲಸನ ಆವಾಗನೇ ಮಾಡ್ಕೊಂಡ್ರೆ ಈ ಕೆಲಸನೂ ಅಷ್ಟೇ ತುಂಬಾ ಈಸಿ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye, take care.